ಮೇಲೆ ಒಂದು ಸಿಬಿಲ್ ಓಪನ್ ಮಾಡ್ತೀವಿ ಅಂದರೆ ಒಂದು ಸ್ವಲ್ಪ ನೋಡಿ,
ಹ್ಞೂ. ಫೋಟೋ ಹೊಡಿಬೇಕು ನೀವು, ತೆಗೀರಿ ಸರ್.
ಒಂದು ಸ್ವಲ್ಪ ನೋಡಮ್ಮ, ನೋಡಮ್ಮ ಫಸ್ಟ್ ಸಿಬಿಲ್ ನೀನು ನೋಡಮ್ಮ ಫಸ್ಟು.
ಫೋಟೋ ತೋರಿಸಿ, ಸಿಬಿಲ್ ತೋರಿಸಿ, ಸಿಬಿಲ್ ತೋರಿಸಿ, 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 ತೋರಿಸಿ.
ನೀನು ನೋಡಾದ್ಮೇಲೆ ಆಮೇಲೆ ಮಾತಾಡಮ್ಮ ನೀನು.
ನಂಗೆ ಲೆಕ್ಕ ಬೇಡ, ನಂಗೆ ತೋರಿಸ್ಬೇಕು, ಪ್ರೂಫ್ ಬೇಕು.
ನೋಡಮ್ಮ ನೀನು ಫಸ್ಟ್ ನೋಡಮ್ಮ ನೀನು ಸಿಬಿಲ್ ನೋಡಮ್ಮ, ಸಿಬಿಲ್ ನೋಡಮ್ಮ ನೀನು ಫಸ್ಟು.
ನೀವು ಹೇಳಿ ಹೇಳಿ ಹೇಳಿ, ನಾನು ನೋಡ್ತಾವನಿಲ್ಲ, ಹೇಳಿ ಹೇಳಿ ಸರ್.
ಅಯ್ಯ, ನಿಮ್ಗೆ ಗೊತ್ತಾಗೋದು ಬೇಡ ಸಿಬಿಲು, ಸಿಬಿಲ್ ಬಗ್ಗೆ ಗೊತ್ತಾಗೋದು ಬೇಡವಾ?
ಈಗ ನನ್ಗೆ ತೋರಿಸಿ. ಈಗ ನಾನು ಇಲ್ಲ ಮೊಬೈಲಲ್ಲಿ ವೀಡಿಯೋ ಮಾಡ್ಕೊತೇನಲ್ಲ, ನೋಡ್ತೀನಿ ಹೇಳಿ.
ಸರಿ, ಸಿಬಿಲಾಗ ನಿಮಗೆ ಸರಿ, ನಾನು ನೀವು ಫೋಟೋ ತಾನೇ ಹೊಡ್ಕೋಬೇಕು, ನಾವು ಹೊಡ್ಕೊಳ್ಳೋದಂತೆ.
ಈಗ ತೋರಿಸಿ, ಹಾಂ ತೋರಿಸಿ. ಹ್ಞೂ ಹಾಂ ಹೊಡೀರಿ, ತೋರಿಸಿ.
ಇಡೀ ಫೋನಲ್ಲಿ ನಮ್ಮ ಪ್ರಶ್ನೆ ನೀವು ಫಸ್ಟ್ ಅರ್ಥ ಮಾಡಿಸ್ಬೇಕು.
ನೀವು ಏನೇನು ತೋರಿಸಿದ್ರೆ ನಾವು ನೋಡ್ಕೊತೀವಿ, ಹೊಡೀರಿ ಸರ್.
ಹ್ಞೂ ನೋಡಿ ಫಸ್ಟು, ಇಡೀ ಸೈಡ್ಗೆ ಫೋನ.
ಹೇಳಿ ಹೇಳಿ ಹೇಳಿ, ಫಸ್ಟ್ ಹೇಳಿ ನಿಮ್ಮ, ಹಾಂ ಹೇಳಿ.
ಈಗ 1 ಲಕ್ಷ ಸಾಲ ಕೊಟ್ಟಿರ್ತೀವಿ ಅಂತ ತಿಳ್ಕೊಳ್ಳಿ, ಅರ್ಥ ಆಯ್ತಾ?
ಹ್ಞೂ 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 ಹ್ಞೂ
ಕ್ಲೋಸ್ ಆದರೆ ಈ ಥರ ಕ್ಲೋಸ್ ಬರ್ತದೆ, ಝೀರೋ ಇರ್ತದೆ, ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಅಲ್ಲಿವರೆಗೆ ಲೇಟ್ ಪೇಮೆಂಟ್ ಆಗಿರೋದು ಈ ಥರ ರೆಡ್ ಮಾರ್ಕಲ್ಲಿ ತೋರಿಸ್ತಾ ಇರ್ತದೆ, ಲೇಟ್ ಪೇಮೆಂಟ್, ಲೇಟ್ ಪೇಮೆಂಟ್ ಅಂತ, ಡಿಲೇ ಪೇಮೆಂಟ್ ಅಂತ, ಅರ್ಥ ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ಈಗ ಅದೇ ರೀತಿ
ಹ್ಞೂ.
ನಿಮಗೆ ಕಣಮ್ಮ ಪ್ರಾಬ್ಲಮ್ಮು, ನಮಗೆ ಪ್ರಾಬ್ಲಮ್ ಆಗುತ್ತಾ?
ಆಗಲಿ ಬಿಡಿ ಸರ್, ನಮಗೆ ತಾನೇ, ನಿಮ್ಗಾಗಲ್ವಲ್ಲ, ನಮಗಲ್ವ ಆಗೋದು. ಈಗ ನೀವೇ ಜೀವನ ಮಾಡೋರು, ನಾವೇ ಜೀವನ ಮಾಡೋರು.
ನೆಕ್ಸ್ಟು ಲೋನ್ ಕೇಳೋರು ಯಾರು ಕೇಳಿ
ನಮ್ಗೆ ಬೇಡ ಲೋನು, ನಮ್ಗೆ ಬೇಡ ಲೋನು, ಬೇಡ ನಮಗೆ, ನಮಗೆ ಬೇಡ
ಇವತ್ತು ಬೇಡ, ಆಮೇಲೆ.
ಇಲ್ಲಿ ನೋಡಿ,
ಲೋನ್, ನಿಜವಾಗ್ಲೂ ಬೇಡ.
ಇಲ್ಲಿ ನೋಡಿಯಮ್ಮ, ಈಗ ಪುನಃ 50,000 ರೂಪಾಯಿ ಲೋನ್ ತಗೊಂಡಿರ್ತೀರ ಅಂತ ತಿಳ್ಕೊಳ್ಳಿ.
ಹ್ಞೂ ಹೇಳಿ ಸರ್. ಹ್ಞೂ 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 ಆಗಲಿ ಬಿಡಿ ಸರ್, ಪ್ರಾಬ್ಲಮ್ ಆಗಲಿ, ಮಾಡ್ಕೊಳ್ಳಿ.
ನಿಮ್ಮ ಸಿಬಿಲಲ್ಲಿ ಆ್ಯಕ್ಟಿವ್ ಅಂತಲೇ ತೋರಿಸ್ತಾ ಇರ್ತದೆ, ಅದು ಪ್ರಾಬ್ಲಮ್ ಅಂತ ಹೇಳ್ತಾ ಇರೋದು. ಹಾಂ
ದುಡ್ಡಿಲ್ಲ ಸರ್ ಇವಾಗ. ಗೊತ್ತಾ ಸರ್, ಈಗ 50,000 ಅವರು ಲೋನ್ ಕೊಟ್ಟಿದ್ದೀರಾ, 50,000ಕ್ಕೆ ಅವರು ಪ್ರತಿ ತಿಂಗಳು ನಾವು ಮೈನಸ್ ಮಾಡ್ಕೊ ಬರ್ತಾವಿಲ್ವ ಸರ್?
ಹ್ಞೂ
ಈಗ ನಾವು 2,000 ಕಟ್ಟಿದ್ವಾ, ಇನ್ನು 48,000 ಇದೆ. ಸಾವಿರಕ್ಕೆ ರೌಂಡ್ ಅಪ್ ಮಾಡ್ತೀನಿ ಅಂದ್ರೆ ಏನು ಅರ್ಥ?
ಎರಡು ನೋಡಮ್ಮ, ಆ 2,500 ರೂಪಾಯಿ ನಿಮ್ದು ಏನೈತೆ ಅದು ಕಟ್ಟಿದ್ರೆ ಆ 50,000 ಸಾಲ ತಗೊಂಡಿರ್ತಾರಲ್ಲ, ಅದು ಕ್ಲೋಸ್ ಅಂತ ಬರ್ತದೆ ಲಾಸ್ಟಲ್ಲಿ.
ಹಾಕಂದ್ರೆ ರೌಂಡ್ ಅಪ್ನೇ ಹಾಕೊಳ್ಳಿ, ಕಟ್ಟೇ ಇಲ್ಲ ಅಂತಾನೆ ರೌಂಡ್ ಅಪ್ ಹಾಕಿ. ಹ್ಞೂ ಹಾಂ, ಕ್ಲೋಸ್ 50,000 ಸಾಲ ತಗೊಂಡಿದ್ರೆ ನಾನು ಏನು ಕಟ್ಟಿದ್ದೀನಿ ಅದನ್ನೇ ನನಗೆ ನೀವು ತೋರ್ಸೋದಲ್ಲ, ನನಗೂ ಗೊತ್ತಿದೆ ನೀವು ತೋರ್ಸೋದಲ್ಲ.
ಬಾರಮ್ಮಲ್ಲಿ ನಿಮ್ಮ ಪ್ರೂಫ್ ತೋರಿಸ್ತೀನಿ, ಬಾರಮ್ಮ. ಇರಮ್ಮ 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 ಇರಮ್ಮ
50,000 ನಾನು ಕಟ್ಟಿರೋದಕ್ಕೆ ನಾನು ಏನು ಕಟ್ಕೊ ಬಂದಿದ್ದೀನಿ ಅದು ಮೈನಸ್ ಮಾಡಬೇಕು. ನೀವು ರೌಂಡ್ ಅಪ್ ಇಟ್ಕೊಂಡು ರೌಂಡ್ ಅಪ್ ಬರ್ತದೆ ಅಂತ ಅನ್ನೋದಲ್ಲ.
ಇರಿಯಮ್ಮ ಇರಿಯಮ್ಮ, ಯಾಕೆ ಯೋಚನೆ ಮಾಡ್ತೀರಿ, ಸುಮ್ಮನಿರಮ್ಮ.
ಮತ್ತೆ?
ಹ್ಞೂ
ಈಗ ನಾವು ಲಾಸ್ಟ್ ಕಂತು ಕಟ್ಟಬೇಕಾಗಾದ್ರೆ ಈಗ ನಮ್ಗೆ ದುಡ್ಡು ಆಗಿಲ್ಲ, ಕಟ್ಟೋಕ್ಕಾಗಿಲ್ಲ.
ಹ್ಞೂ.
ಇನ್ನೊಂದು ಕಂತು ಕಟ್ಟಬೇಕು ಅಂದರೆ ಸರ್ ಎಲ್ಲ ರೌಂಡ್ ಅಪ್ ಫುಲ್ ಸಾಲನೇ ತೋರ್ಸೋದು ಸರ್ ಸಿವಿಲಲ್ಲಿ.
ಟಿವಿಲಿ.
ಇವಾಗ ನಾನು 50,000 ಲೋನ್ ಎತ್ಕೊಂಡಿದ್ದೀನಿ, ಪೂರ್ತಿ ಕಟ್ಕೊ ಬಂದಿದ್ದೀನಿ.
ಹಾಂ ಹಾಂ
ಇನ್ನು ಲಾಸ್ಟ್ ಕಂತು ಕಟ್ಟಬೇಕು, ಇನ್ನು 2,600 ರೂಪಾಯಿ ಕಟ್ಟಬೇಕು.
ಹಾಂ. ಅಷ್ಟೇನಾ? ಹಾಂ ಹಾಂ ಹಾಂ.
ಹಾಂ, ಅಷ್ಟೇ. ಅದು ಕಟ್ಟಲಿಲ್ಲ ಅಂದರೆ ಈಗ ನಮ್ಮ ಕೈಗೆ ದುಡ್ಡಿಲ್ಲ ಹಾಕ್ಕೊಡ್ತೀವಿ ಅಂದರೆ, ಇವತ್ತು ಕಟ್ಟಲಿಲ್ಲ ಫೈನಲ್ ಅಂದರೆ ಫುಲ್ಲು ಲಾಸ್ಟ್ 50,000ನೇ ಓಡಿ ತೋರ್ಸೋದಾ? ಹಾಂ, ನಾನು ಹೇಳಿದೆ ಈಗ ನಾವು ಕಟ್ಟಿರೋದಾದರೆ ಅದು ನಮ್ಮ ಲೋನ್ ಕಾರ್ಡಲ್ಲಿ ಮಾತ್ರ ಮೈನಸ್ ಆದದಂತೆ.
ಯಾವ ಫೈನಾನ್ಸ್ ಅದು?
ಜನ ಫೈನಾನ್ಸ್ ಅಂತ ಸರ್.
ಅಯ್ಯೋ, ಹಾಗೆಲ್ಲ ಏನಿಲ್ಲ. ಸ್ಟೇಟ್ಮೆಂಟ್ ಇಸ್ಕೊಳಕ್ಕೆ ಹೇಳಿ ಅವ್ನಿಗೆ, ಆಮೇಲೆ ಅದು ಕಾನೂನು ನೀವು ತಗೊಂಡಿದ್ದೀರಾ ಅದರಲ್ಲಿ?
ಹಾಂ, ಆಮೇಲೆ ಸಿವಿಲ್ ನಾವು ಫೋಟೋ ಹೊಡ್ಕೊಂಡು ಫೋಟೋ ಹೊಡ್ಕೊಳ್ಳಂಗಿಲ್ವಂತೆ, ರೆಕಾರ್ಡ್ ಮಾಡ್ಕೊಳ್ಳಂಗಿಲ್ವಂತೆ.
ಹಾಂ, ಮತ್ತು ಮನೆಯಿಂದ ಆಚೆ ಹೋಗುವಂತಾನೆ.
ಹಾಂ, ಆಮೇಲೆ ಇದು ಸಿವಿಲು ಹಾಳಾಗುತ್ತೆ, ಆಮೇಲೆ ಓಡಿ ಆಗೋಯ್ತು ಅಂದರೆ ಅದಕ್ಕೆ ಓಡಿ ನಮ್ಮದಲ್ವ ಸರ್ ಸಿವಿಲ್ ಹಾಳಾಗೋದು ಅಂದರೆ ನಿಮ್ಮ ಜೀವನನೇ, ಅದಕ್ಕೆ ಬೀಗ ಹಾಕ್ತೀರಾ ಸರ್ ಹಾಕೊಳ್ಳಿ. ಅದು ಹೆಂಗೆ ಸರ್ ಮೈನಸ್ ಮಾಡಲ್ಲ, 50,000 ಹೆಂಗೆ ಸರ್ ರೌಂಡ್ ಅಪ್ ತೋರಿದು ನೀವು ಅಂತ. ಇಲ್ಲ ಇಲ್ಲ ಪೂರ್ತಿ ಕಟ್ಟಿದ್ರೆ ಮಾತ್ರ ಡಿಲೀಟ್ ಆಗೋದು ಅಂದರೆ, ಹಾಗಾದ್ರೆ ಈಗ ನಾವು ಕಟ್ಟಿರೋದು ಇನ್ನೊಂದು ಕಂತಿಗೆ 50,000 ಸಾಲ ಅಗತ್ಕೊಳಕ್ಕಾಗದಂದ್ರೆ ಹ್ಞೂ ಅಗತ್ಕೋಬೇಕು, ಕೋರ್ಟ್ಗೆ ಹಾಕ್ತೀನಿ ಹಾಕೊಳ್ಳಿ ಸರ್, ಕೋರ್ಟಲ್ಲೇ ಕಟ್ತೀನಿ 50,000ನೂ ಕಟ್ಟಬೇಕು ಅಂದರೆ.
ಹ್ಞೂ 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 ಹ್ಞೂ
ಹ್ಞೂ ನೀನು 50,000ನೇ ಕಟ್ಟಬೇಕು ಅಂತಲೇ ಪ್ರೂಫ್ ಕೊಡ್ತೀನಿ ಕಣಮ್ಮ
ಹ್ಞೂ ಹಂಗನ್ನ.
ಅಂತ ಬಂದು ಬಂದು ಎದುರಿಸ್ತಾರೆ ಸರ್. ಆಮೇಲೆ ಕೆಲಸ ಮಾಡಿ ತುಂಬ ಈಗ ನಿನ್ನೆ ಮೊನ್ನೆಯಿಂದ ತುಂಬಾ ಟಾರ್ಚರ್ ಕೊಡ್ತಾರೆ ನನಗೆ ಅಲ್ಲ ಬೇರೆಯವ್ರಿಗಂತೂ ಫುಲ್ಲು ಟಾರ್ಚರ್. ಒಬ್ಬಮ್ಮ ಕಳೆ ಕೀಳಕ್ಕೆ ಹೋಗಿದ್ದಾಳೆ ಸರ್, ಆ ಅಮ್ಮನ ಹತ್ರ ಹುಡುಕಿ ಹೋಗೋರೆ ಆಶೀರ್ವಾದವರು ಅಂತ.
ಹ್ಞೂ ಹ್ಞೂ ಯಾವುದು ಫೈನಾನ್ಸ್ ಅದು?
ಹ್ಞೂ ಅದರಲ್ಲಿ ಜನ ಫೈನಾನ್ಸ್ ಅಂತ ಸರ್.
ಜನ ಫೈನಾನ್ಸಾ?
ಹಾಂ, ಮದ್ದೂರು ಬ್ರ್ಯಾಂಚು.
ಹಾಂ
ಹ್ಞೂ ನಿಮ್ದು ಆಮೇಲೆ ಸರ್ ನಮ್ಮ ಮೊಬೈಲಲ್ಲಿ ಇಂಗ್ಲೀಷಲ್ಲಿ ಐತೆ ಸಿವಿಲು, ನಮ್ಗೆ ಇಂಗ್ಲೀಷ್ ಓದಕ್ಕೆ ಬರೋಲ್ಲ, kannada ಏನೋ ಎಪ್ರ ತಪ್ಪರ್ನಾಗ ಓದ್ತೀವಿ ಸರ್, ಇಂಗ್ಲೀಷ್ ಓದಕ್ಕೆ ಬರಲ್ಲ.
ಹಾಂ ಹ್ಞೂ
ನೋಡಮ್ಮ ಈ ಸಿವಿಲು ಹಿಂಗೆ ಕಣಮ್ಮ, ಇದು ಕಣಮ್ಮ ಸರ್, ನಮ್ಗೆ ಈಗ ಸಿಸ್ಟಮಲ್ಲಿ ಹೆಂಗೆ ಸರ್ ನೀವು ಡಿಲೀಟ್ ಮಾಡಬೇಕಲ್ವ, ಈಗ ನಾವು ಕೊಟ್ಟು ಕೊಟ್ಟದೆಲ್ಲ ಮೈನಸ್ ಮಾಡಬೇಕಲ್ವ ಸರ್ ನೀವು ನಮ್ಮ ಸಾಲನ ಅಂತ ಕೇಳಿದ್ರೆ, ಇಲ್ಲ ಇಲ್ಲ ಹಂಗಾಗಲ್ಲ, ನಿಮ್ಮ ಲೋನ್ ಕಾರ್ಡಲ್ಲಿ ಮೈನಸ್ ಆಗುತ್ತೆ, ಮಾಮೂಲಿ ಸಿಸ್ಟಮಲ್ಲಿ ಹಂಗೆ ಇರುತ್ತೆ ಕಣಮ್ಮ, ನೀವು ಪೂರ್ತಿ ಕಟ್ಟೋಗಂಟು ನಿಮ್ಮ ಲೋನ್ ಹೆಂಗಿರುತ್ತೆ ಹಂಗೆ ಇರುತ್ತೆ ಅಂತಾರೆ.
ಹ್ಞೂ ಹ್ಞೂ ಆಯ್ತು. ಓಹೋ, ಹೌದಾ?
ಹ್ಞೂ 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 ಅದೇ ಅವರು ಹೊಡ್ಕೊ ಬಂದ್ಬಿಡೋದಂತೆ.
ಹೆಂಗೆ ಬೇಕು ಹಂಗೆ ಮಾಡ್ಕೊ ಬಂದ್ಬಿಡೋದಾ? ಆಯ್ತು.